ಹಲೋ ಶ್ರೀಮತಿಯರೇ, ನಿಮ್ಮೆಲ್ಲರಿಗೂ ಉಪಯೋಗ ಆಗುವಂತಹ ಟಿಪ್ಸ್ಗಳನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಬನ್ನಿ. ಮೊದಲನೆಯ ಟಿಪ್, ಈ ರೀತಿ ಸ್ಟಿಕ್ಕರ್ ಪಾಕೆಟ್ಗಳನ್ನ ತಂದಿರ್ತೀವಿ. ಹಳೇದಾದಮೇಲೆ ಕೆಲವೊಮ್ಮೆ ಗಮ್ಮೆಲ್ಲ ಹೋಗ್ಬಿಟ್ಟಿರುತ್ತೆ. ಹಣೆಗಿಟ್ಕೊಂಡ್ರೆ ಒಂದು ಸ್ವಲ್ಪ ಹೊತ್ತಷ್ಟೇ ಬಿದ್ದೋಗುತ್ತೆ. ಈ ಥರ ಪ್ರಾಬ್ಲಮಿಗೆ ಸೊಲ್ಯೂಷನ್ ಏನು ಬನ್ನಿ ಹೇಳ್ತೀನಿ. ನೋಡಿ, ಈ ಥರ ಸ್ಟಿಕ್ಕರ್ ಪ್ಯಾಕೆಟ್ಗಳನ್ನ ತಗೊಂಡು ಫ್ರಿಜ್ ಇರುತ್ತಲ್ವ ನಿಮ್ಮ ಮನೇಲಿ, ಫ್ರೀಝರಲ್ಲಿ ಒಂದು 5 ನಿಮಿಷಗಳ ಕಾಲ ಅದರಲ್ಲಿ ಇಟ್ಬಿಡಿ. 5 ನಿಮಿಷ ಆದಮೇಲೆ ನೋಡಿ ಮ್ಯಾಜಿಕ್ ಆಗಿರುತ್ತೆ. ಗಮ್ಮೆಲ್ಲ ಏನು ಕಳ್ಕೊಂಡಿರುತ್ತೆ ಆ ಗಮ್ ಆ್ಯಕ್ಟಿವೇಟ್ ಆಗುತ್ತೆ. ಒಂದು 5 ನಿಮಿಷ ಆದಮೇಲೆ ನೋಡಿ ಸ್ಟಿಕ್ಕರ್ ಪಾಕೆಟ್ಗಳನ್ನ ಇವಾಗ ತೆಗಿತಾ ಇದ್ದೀನಿ. ಇವಾಗ ನೋಡಿ ಒಂದು ಸ್ಟಿಕ್ಕರ್ನ ನಾನು ಇಲ್ಲಿ ನಿಮಗೆ ತೋರಿಸ್ತೀನಿ. ಆ ಗಮ್ಮು ಏನು ಕಡಿಮೆ ಆಗಿರುತ್ತೆ ನೋಡಿ, ಸ್ಟಿಕ್ಕರಲ್ಲಿ ಗಮ್ಮು ಹಾಗೆ ಚೆನ್ನಾಗಾಗಿರುತ್ತೆ. ಮತ್ತು ನೀವು ಹೆಚ್ಚು ಹೊತ್ತು ಇಟ್ಟರೆ ಬೀಳೋದಿಲ್ಲ, ಹಣೆಗಿಟ್ಟರೆ ಬೀಳೋದಿಲ್ಲ. ಈ ಒಂದು ಟಿಪ್ ಸೂಪರಾಗಿ ವರ್ಕ್ ಆಗುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ ಬನ್ನಿ. ಹಾಗಿದ್ರೆ ನೆಕ್ಸ್ಟ್ ಟಿಪ್ ಏನು ಅಂತ ನೋಡೋಣ. ಮನೆಯಲ್ಲಿ ಈ ಜಿರಳೆಗಳು, ಇರುವೆಗಳು ಮತ್ತು ಗೋಡೆ ಮೇಲೆ ಓಡಾಡುವಂತಹ ಹಲ್ಲಿಗಳ ಸಮಸ್ಯೆ ಇದ್ದರೆ ಈ ಟಿಪ್ ಸೂಪರಾಗಿ ವರ್ಕ್ ಆಗುತ್ತೆ. ನಾನಿಲ್ಲಿ ಮೊದಲನೇದಾಗಿ ಒಂದು 4 ಕರ್ಪೂರನ ತೊಗೊಂಡಿದ್ದೀನಿ ನೋಡ್ರಿ. ಇದನ್ನು ಪೇಪರ್ ಮೇಲೆ ಇಟ್ಬಿಟ್ಟು ಪಟ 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 ಅಂತ ಕುಟ್ಕೊಂಬಿಟ್ರೆ ನೋಡಿ, ಇನ್ನೂ ಸ್ವಲ್ಪ ಕುಟ್ಕೋತಾ ಇದ್ದೀನಿ. ಇದು ಒಂದು ಸ್ವಲ್ಪ ಪೌಡ್ರ್ ಆಗಬೇಕು, ಅಲ್ಲಿವರೆಗೂ ಇದನ್ನು ಕುಟ್ಕೋಬೇಕಾಗುತ್ತೆ. ಸೂಪರಾಗಿ ರಿಸಲ್ಟ್ ಸಿಗುತ್ತೆ ಈ ಒಂದು ಟಿಪ್ಪು ಟ್ರೈ ಮಾಡಿದರೆ ನೀವು. ಸೊ ಮನೇಲಿರೋಂಥ ಹಲ್ಲಿಗಳೆಲ್ಲ ಹೊರಗೆ ಓಡುತ್ತೆ. ನಿಮ್ಮ ಮನೇಲಿ ಜಿರಳೆ, ಹಲ್ಲಿ ಮತ್ತು ಇರುವೆಗಳ ಸಮಸ್ಯೆ ಅನ್ನೋದೇ ಇರೋದಿಲ್ಲ. ಮನೆ ಘಮ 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 ಅಂತಿರುತ್ತೆ. ನೋಡಿ, ಇವಾಗ ಕರ್ಪೂರ ಕುಟ್ಕೊಂಡಿದ್ದಾಗಿದೆ. ಇವಾಗ ಸ್ಟವನ್ನು ಹಚ್ಚಿ ಒಂದು ಪಾತ್ರೆಯಲ್ಲಿ ಒಂದು ಲೋಟ ಆಗುವಷ್ಟು ನೀರನ್ನು ಹಾಕಿ ಇದು ಕುದೀತಾ ಇದೆ ನೋಡಿ. ಇವಾಗ ಕೊತ ಕೊತ ಅಂತ ಕುದಿಬೇಕಾದ್ರೆ ಈಗ ಕುಟ್ಕೊಂಡಿರೋ ಅಂಥ ಕರ್ಪೂರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ಇವಾಗ ಇದು 1-2 ನಿಮಿಷಗಳ ಕಾಲ ಕುದಿಬೇಕು. ನೀವು ಕರ್ಪೂರ ಕುಟ್ಟಿ ನೀರಿಗೆ ಹಾಕಿದಾಗ ಘಮ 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 ಅಂತ ಪರಿಮಳ ಹೊಮ್ಮುತ್ತಾ ಇರುತ್ತೆ ಕರ್ಪೂರದ್ದು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಇವಾಗ ಸ್ಟವನ್ನು ಆಫ್ ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ಕೂಲಾಗಲಿ, ಒಂದು ಸ್ವಲ್ಪ ಆರಲಿ. ಇದು ಆರಿದ ಮೇಲೆ ಇದನ್ನು ಇನ್ನೊಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪ್ಲಾಸ್ಟಿಕ್ ಬೌಲ್ನ ತಗೊಂಡು ನೋಡಿ, ಈ ಥರದ್ದು ನಾವು ಪಾರ್ಸೆಲ್ ಬಾಕ್ಸ್ ಇರುತ್ತಲ್ಲ, ಸೊ ಆ ಥರದ್ದೇ ತೊಗೊಂಡಿದ್ದೀನಿ. ಅದರೊಳಗೆ ಈ ಥರ ಲಿಕ್ವಿಡನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದ್ರ ಜೊತೆಗೆ ಒಂದು ಮುಚ್ಚಳ ಆಗುವಷ್ಟು ಲೈಸಾಲ್, ಸೊ ಇದನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಒಂದು ಒಳ್ಳೆಯ ಅದ್ಭುತವಾದ ಒಂದು ಲಿಕ್ವಿಡ್ ತಯಾರಾಗಿದೆ. ಇದು ಹೇಗೆ ಕೆಲಸ ಮಾಡುತ್ತೆ, ಯಾವುದಕ್ಕೆಲ್ಲ ಬಳಸ್ಬೋದು, ಬಳಸುವ ವಿಧಾನ ಏನು, ಬನ್ನಿ ಈಗ ನಿಮ್ಮ ಜೊತೆಗೆ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಬಿಡಿ. ಆಗ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ನೋಡಿ, ಇವಾಗ ಒಂದು ಬಾಟ್ಲಿದೆ, ನೀರು ಬಾಟ್ಲು, ಚಿಕ್ಕದು ಈ ಥರದ್ದು ಜ್ಯೂಸ್ ಬಾಟ್ಲು. ಈ ಥರದಕ್ಕೆ ಮೇಲೆ ಮುಚ್ಚಳಕ್ಕೆ ಸ್ವಲ್ಪ ಸ್ವಲ್ಪ ಹೋಲ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ಥರ ಒಂದು ಬಾಟ್ಲೊಳಗೆ ತಯಾರಿಸ್ಕೊಂಡಿರುವಂಥ ಲಿಕ್ವಿಡನ್ನು ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಸುಗಂಧಭರಿತವಾದ ಲಿಕ್ವಿಡ್ ಸಿದ್ಧವಾಗಿದೆ. ಅಡುಗೆ ಮನೇಲಿ ರಾತ್ರಿ ಹೊತ್ತು ಪಾತ್ರೆ ಎಲ್ಲ ತೊಳೆದಿರ್ತೀರಿ, ಆದರೂ ಜಿರಳೆಗಳ ಕಾಟ. ಈ ಸಿಂಕಿಂದ ಹೊರಗಡೆ ಎಲ್ಲರೂ ಮಲಗಿದ ಮೇಲೆ ಜಿರಳೆಗಳು ಹೊರಬರುತ್ತೆ ಅಂತಂದರೆ ರಾತ್ರಿ ಮಲಗೋದಕ್ಕಿಂತ ಮೊದಲು ಸಿಂಕಲ್ಲಿ ಈ ಥರ ಲಿಕ್ವಿಡನ್ನು ಹಾಕಿ ಘಮ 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 ಅಂತಿರುತ್ತೆ ಅಡುಗೆ ಮನೆ ಕೂಡ. ಆಮೇಲೆ ಜಿರಳೆಗಳ ಸಮಸ್ಯೆ ಅಂತೂ ಇರೋದೇ ಇಲ್ಲ. ಈ ರೀತಿ ನೀವು ಸಿಂಕಲ್ಲಿ ಪಾತ್ರೆ ತೊಳೆದಿರ್ತೀರ, ಕೆಲವೊಮ್ಮೆ ಏನಾದ್ರು ಸ್ಮೆಲ್ ಇದ್ದರೆ ನೋಡಿ ಈ ಥರ ಲಿಕ್ವಿಡನ್ನು ಹಾಕ್ಕೊಂಡ್ರೆ ಯಾವುದೇ ರೀತಿ ಸ್ಮೆಲ್ ಇರಲ್ಲ. ಆಮೇಲೆ ವಾಶ್ರೂಮಲ್ಲಿ ನೋಡಿ, ಸ್ನಾನದ ಮನೇಲಿ ಇಲ್ಲೂ ಕೂಡ ಅಷ್ಟೇ, ನೀರು ಹೋಗೋ ಜಾಗದಲ್ಲಿ ನೀವು ಈ ಲಿಕ್ವಿಡನ್ನು ಹಾಕಿ ಬಳಸ್ಬೋದು. ಜಿರಳೆ ಗಿರಳೆ ಏನೂ ಇರಲ್ಲ. ಮತ್ತೊಂದು ಸ್ಪ್ರೇ ಬಾಟ್ಲಿಗೂ ಕೂಡ ಹಾಕ್ಬಿಟ್ಟು ಕಿಟಕಿ ಹತ್ರ ಎಲ್ಲ ಸ್ಪ್ರೇ ಮಾಡಿಕೊಂಡ್ರೆ ಹಲ್ಲಿಗಳು ಇದರ ಸಮಸ್ಯೆ ಇರೋದಿಲ್ಲ. ಹಲ್ಲಿಗಳೆಲ್ಲ ಮನೆ ಬಿಟ್ಟು ಮನೆಯಿಂದ ದೂರ ಓಡುತ್ತೆ. ಈಗ ನೆಕ್ಸ್ಟ್ ಟಿಪ್ ಬನ್ನಿ ನೋಡೋಣ. ಒಂದು ಬೌಲನ್ನು ತಗೊಂಡು ಅದಕ್ಕೆ ಗರಂ ಮಸಾಲ ಪೌಡರ್ನ ಹಾಕ್ಕೊಂಡಿದ್ದೀನಿ ಸ್ವಲ್ಪ, ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ಕೊಂಡು ಒಂದು ಪೌಡರ್ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ, ಸಿದ್ಧವಾಗಿದೆ. ಈಗ ಅಡುಗೆ ಮನೆಯಲ್ಲಿ ಅಥವಾ ಎಲ್ಲೇ ಆಗಲಿ ನೋಡಿ, ಈ ಗೋಡೆಗಳ ಹತ್ರ ಎಲ್ಲ ಕೆಲವೊಮ್ಮೆ ಇರುವೆಗಳ ಸಮಸ್ಯೆ, ಗಬ್ಬಿರುವೆಗಳು ಬಂದ್ಬಿಡುತ್ತೆ. ಇರುವೆ ಅದೆಂಥದ್ದೇ ಆಗಲಿ ನೋಡಿ, ಈ ಥರ ಪೌಡರ್ನ ನೀವು ಹಾಕಿ ಜಸ್ಟು ಆ ಇರುವೆಗಳೆಲ್ಲ ಓಡುತ್ತೆ, ನಿಮ್ಮ ಮನೆ ಬಿಟ್ಟು ಓಡ್ಬಿಡುತ್ತೆ. ಆಮೇಲೆ ಸಕ್ಕರೆ ಡಬ್ಬ ಇಟ್ಟಿರ್ತೀರಿ, ಸಕ್ಕರೆ ಡಬ್ಬಕ್ಕೆ ಏನು ಮಾಡಿದ್ರೂ ಈ ಇರುವೆಗಳ ಕಾಟ ತಪ್ತಿಲ್ಲ ಅಂತಂದಾಗ ಈ ಥರ ಸಕ್ಕರೆ ಡಬ್ಬದ ಸುತ್ತ ನೋಡಿ ಈ ಪೌಡರ್ನ ಹಾಕ್ಬಿಟ್ಟು ಮಧ್ಯದಲ್ಲಿ ಇಟ್ಬಿಡಿ ಸಕ್ಕರೆ ಡಬ್ಬ. ಇರುವೆಗಳು ಸಕ್ಕರೆ ಡಬ್ಬದ ಹತ್ರ ಸುಳಿಯೋದು ಇಲ್ಲ. ಈ ಎಲ್ಲ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಫೈನಲಾಗಿ ಸಿ ಸೆಕ್ಷನ್ ಆದಮೇಲೆ ಹೊಟ್ಟೆ ಬಂದ್ಬಿಟ್ಟಿರುತ್ತೆ, ಏನು ಮಾಡಿದ್ರು ಕೂಡ ಹೊಟ್ಟೆ ಕರಗ್ಸೋಕ್ಕಾಗಲ್ಲ. ಬಟ್ಟೆ ಕಟ್ಟ್ರಿ ಅಂತಾರೆ, ಬಟ್ಟೆ ಕಟ್ಟಿದ್ದೀವಿ ಆದರೂ ಕೂಡ ಹೊಟ್ಟೆ ಹೋಗಿಲ್ಲ. ಅಥವಾ ನಮ್ಗೆ ಸಿ ಸೆಕ್ಷನ್ ಆಗಿದ್ದು ಆಪ್ರೇಷನ್ ಆಗಿದ್ದು ನಾವು ಬಟ್ಟೆ ಕಟ್ಟೋಕ್ಕೂ ಆಗಿಲ್ಲ, ಆಫ್ಟರ್ ಡೆಲಿವರಿ ನಮ್ಗೆ ಹೊಟ್ಟೆ ಬಂದ್ಬಿಟ್ಟಿದೆ ಅಂತನ್ನೋರು ನೋಡಿ, ಸೀರೆ ಉಟ್ಟಾಗ ಸ್ಲಿಮ್ಮಾಗಿ ಕಾಣಬೇಕಾ? ಹಾಗಿದ್ರೆ ಬನ್ನಿ, ನಿಮ್ಮ ಜೊತೆಗೆ ಇವತ್ತು ಒಂದು ಸೂಪರ್ ಆಗಿರುವಂಥ ಟಿಪ್ಪನ್ನು ಶೇರ್ ಮಾಡ್ತೀನಿ. ನೋಡಿ, ಏನು ಬೇಡ, ನೀವು ಯಾವ ವ್ಯಾಯಾಮ ಮಾಡೋದು ಬೇಡ, ಯಾವ ಡಯಟು ಕೂಡ ಮಾಡೋದು ಬೇಡ. ಈ ಥರ ಒಂದು ಪೆಟಿಕೋಟನ್ನು ತಗೊಳ್ಳಿ. ಅರೆ, ಈ ಪೆಟಿಕೋಟಿಂದ ನಾವೇ ಹೇಗೆ ಸ್ಲಿಮ್ಮಾಗಿ ಕಾಣ್ತೀವಿ ಅಂತ ಕೆಲವ್ರಿಗೆ ಅನಿಸ್ಬೋದು. ಹೇಗೆ ಅಂಥೇಳಿ ಶೇರ್ ಮಾಡ್ತೀನಿ ನೋಡಿ. ಈ ಟಿಪ್ ಅಂತೂ ಸೂಪರಾಗಿ ವರ್ಕ್ ಆಗುತ್ತೆ ನೋಡಿ. ಮೊದಲನೇದಾಗಿ ಸ್ಯಾರಿನ ವೇರ್ ಮಾಡಬೇಕಾದ್ರೆ ನಾನು ಡ್ರೆಸ್ ಮೇಲೆ ನಿಮಗೆ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ನಾವು ಸ್ಯಾರಿ ಪೆಟಿಕೋಟ್ ಹಾಕ್ತೀವಿ ಅಲ್ವಾ, ಸೊ ಅದರ ಮೇಲೆ ನೋಡಿ ಈ ಥರ ಡ್ರೆಸ್ ಪೆಟಿಕೋಟ್ನ ಹಾಕೊಳ್ಳಿ. ಯಾವ ಶೇಪ್ ವೇರು ಕೂಡ ಬೇಕಾಗೋದಿಲ್ಲ. ನಿಮ್ಮ ಹೊಟ್ಟೆ ಭಾಗ ಎಲ್ಲ ಆದಷ್ಟು ಫಿಟ್ಟಾಗಿ ಕೂತ್ಕೊಳ್ಳುತ್ತೆ. ಮತ್ತು ಈ ಥರ ಹಾಕ್ಕೊಂಡು ಆ ಸ್ಯಾರಿ ಪೆಟಿಕೋಟ್ ಒಳಗಡೆ ಈ ಥರ ಒಳಗೆ ನೀವು ಸಿಗಿಸ್ಕೋಬೇಕಾಗತ್ತೆ. ನೋಡಿ, ಈ ಥರ ಸುತ್ತ ಕೂಡ ಸಿಗಿಸ್ಕೊಬೇಕು ಕ್ಲೀನಾಗಿ. ಒಳ್ಳೆ ಶೇಪ್ ವೇರ್ ಆಗಿ ಇದು ಕೆಲಸ ಮಾಡುತ್ತೆ. ಆಮೇಲೆ ನೋಡಿ, ನಾನು ಡ್ರೆಸ್ ಮೇಲೆ ಸ್ಯಾರಿನ ವೇರ್ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟು ಸ್ಲಿಮ್ಮಾಗಿ ಕಾಣಿಸ್ತೀರಾ ಅಂತಂದರೆ ಒಂದು ಚೂರು ಕೂಡ ಅಷ್ಟೇ ಹೊಟ್ಟೆ ಜೋತ್ ಬಿದ್ದಿದೆ ಅಂತ ಹೇಳಿ ಗೊತ್ತಾಗೋದೇ ಇಲ್ಲ. ಆಮೇಲೆ ಹೊಟ್ಟೆ ದಪ್ಪ ಇರೋದು ಕೂಡ ಅಷ್ಟೇ ಗೊತ್ತಾಗೋದಿಲ್ಲ. ತುಂಬಾ ಸ್ಲಿಮ್ಮಾಗಿ ಫಿಟ್ಟಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ಲಾಂಗ್ ಡ್ರೆಸ್ನೆಲ್ಲ ಹಾಕ್ತೀರಾ, ಆವಾಗಲೂ ಕೂಡ ಸ್ಲಿಮ್ಮಾಗಿ ಕಾಣಬೇಕು ಅಂತೇಳಿ ಯಾರಿಗೆ ತಾನೇ ಆಸೆ ಇರಲ್ಲ. ಆ ಟೈಮಲ್ಲಿ ಈ ಥರ ನೀವು ಪ್ಯಾಂಟ್ ಮೇಲೂ ಕೂಡ ಅಷ್ಟೇ ಪೆಟಿಕೋಟನ್ನು ಶೇಪ್ ವೇರ್ ಆಗಿ ಈ ರೀತಿ ಯೂಸ್ ಮಾಡಿ ಆದಷ್ಟು ಫಿಟ್ಟಾಗಿ ಮತ್ತು ಸ್ಲಿಮ್ಮಾಗಿ ತುಂಬ ಚೆನ್ನಾಗಿ ಕಾಣಬಹುದು. ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಈ ಒಂದು ಪೆಟಿಕೋಟ್ ಬಳಸಿ, ಶೇಪ್ ವೇರ್ ಆಗಿ ಬಳಸಿ ಸ್ಲಿಮ್ಮಾಗಿ ಕಾಣಬಹುದು. ನೋಡಿ ಎಷ್ಟು ಚೆನ್ನಾಗಿ ಫಿಟ್ಟಾಗಿ ಕುತ್ಕೊಳ್ಳುತ್ತೆ ಅಂತೇಳಿ. ಸೊ ನಿಮಗೂ ಕೂಡ ಈ ಟಿಪ್ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡೋದನ್ನು ಮರಿಬೇಡಿ. ಬನ್ನಿ ನೆಕ್ಸ್ಟ್ ಟಿಪ್ ಯಾವುದು ಅಂತೇಳಿ ನೋಡೋಣ. ಈ ಸೀರೆಗಳನ್ನು ಉಟ್ಕೊಳ್ಬೇಕಾದ್ರೆ ನಾವು ಸೀರೆಗೆ ಸಾಮಾನ್ಯವಾಗಿ ಪಿನ್ನನ್ನು ಯೂಸ್ ಮಾಡೇ ಮಾಡ್ತೀವಿ. ಈ ಪಿನ್ಗಳನ್ನು ಹಾಕಬೇಕಾದ್ರೆ ಏನಾಗುತ್ತೆ, ಈ ಪಿಂದು ಭಾಗ ಹೋಗಿ ಒಳಗಡೆ ಸ್ಟ್ರಕ್ ಆಗಿಬಿಡುತ್ತೆ. ಆವಾಗ ಬಿಚ್ಚೋದಕ್ಕೂ ಆಗೋದಿಲ್ಲ, ಮತ್ತು ಸೀರೆ ಕೂಡ ಕಿತ್ತೋಗೋ ಥರ ಆಗುತ್ತೆ. ಆ ಒಂದು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಬೇಕು ಅಂದರೆ ನೋಡಿ, ಈ ಥರ ಸೇಫ್ಟಿ ಪಿನ್ನನ್ನು ತಗೊಂಡು ಇಲ್ಲಿ ನೇಲ್ ಪಾಲಿಷ್ ಹಾಕ್ಬಿಡಿ. ಆವಾಗ ಯಾವುದೇ ಕಾರಣಕ್ಕೂ ಸೀರೆ ಬಟ್ಟೆ ಒಳಗೆ ಇದು ಸಿಕ್ಕಾಕೊಳ್ಳೋದಿಲ್ಲ, ಮತ್ತು ಸೀರೆ ಬಟ್ಟೆಗಳು ಅರ್ಧೋಗುತ್ತೆ ಅನ್ನೋ ಒಂದು ಟೆನ್ಷನ್ ಕೂಡ ಇರೋದಿಲ್ಲ. ಜಸ್ಟ್ ಈ ಥರ ನೇಲ್ ಪಾಲಿಷ್ ಹಾಕಿ ಒಣಗಿಸಿ ನಂತರ ಇದನ್ನು ಬಳಸಬಹುದು. ಇದು ಕೂಡ ಒಂದು ಟಿಪ್. ನೆಕ್ಸ್ಟ್ ಟಿಪ್ ನೋಡೋಣ ಬನ್ನಿ. ಇವಾಗ ನಾವು ಅಡುಗೆ ಮನೆಯಲ್ಲಿ ನಮ್ಮ ಕುಕ್ಕರ್ಗಳಾಗಿರ್ಬೋದು ಅಥವಾ ಕೆಲವೊಂದು ಪಾತ್ರೆಗಳಿಗೆ ಈ ರೀತಿ ನಟ್ಸ್ ಹಾಕಿರ್ತಾರೆ ಅಲ್ವಾ, ಅದು ನೀರಿನಲ್ಲಿ ನಾವು ಬಳಸ್ತಾ ಬಳಸ್ತಾ ಪಾತ್ರೆಗಳನ್ನು ತೊಳೆದು ತೊಳೆದು ಕೆಲವೊಮ್ಮೆ ತುಕ್ಕಿಡ್ದು ಬಿಡುತ್ತೆ. ಆವಾಗ ಪಾತ್ರೆ ಕೂಡ ಹಾಳಾಗುತ್ತಲ್ವ. ಹಾಗಾಗಿ ಆ ಭಾಗಕ್ಕೂ ಅಷ್ಟೇ ಸ್ವಲ್ಪ ನೇಲ್ ಪಾಲಿಷನ್ನು ಹಚ್ಚಿ ಸಾಕು, ನಂತರ ಇದು ತುಕ್ಕಿಡಿಯೋದು ಇಲ್ಲ, ಹಾಳಾಗೋದು ಇಲ್ಲ. ಬಾಯ್ ಬಾಯ್ ಹೇಳುವಂಥ ಟೈಮ್ ಬಂತು. ಮುಂದಿನ ವಿಡಿಯೋದಲ್ಲಿ ಶ್ರೀಮತಿಯರಿಗೆ ಉಪಯೋಗವಾಗುವಂತಹ ಟಿಪ್ಸ್ಗಳೊಂದಿಗೆ ನಾನು ಮತ್ತೆ ಬರ್ತೀನಿ. ಧನ್ಯವಾದಗಳು.